ಪ್ರಣಾಮಗಳು ಆತ್ಮಬಂಧುಗಳೇ, ನಾನು ನಿಮ್ಮ ಅನಿ ಅಶೋಕ್. ಬನ್ನಿ, ಕೃಷ್ಣಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹೇಗೆಲ್ಲ ಹೋಗಿದ್ದೀವಿ, ಏನೆಲ್ಲ ಮಾಡಿದ್ದೀವಿ, ಎಂಜಾಯ್ ಮಾಡಿದ್ದೀವಿ ಅಂತ ನೋಡ್ತಾ ಬರೋಣ ಬನ್ನಿ. ವಿಡಿಯೋದಲ್ಲಿ ಪೂರ್ತಿ ವಿಡಿಯೋದಲ್ಲಿ ಎಲ್ಲ ತೋರಿಸ್ಕೊಡ್ತೀನಿ, ಬನ್ನಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ತೆಗಿತಾ ಇದ್ದೀನಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅಷ್ಟೇ. ಬೇರೆಯವ್ರನ್ನೆಲ್ಲ ಕವರ್ ಮಾಡಿ ಆಮೇಲೆ ನಿಮ್ಮ ತೆಗಿ.
Yes, bend forward. Very good, very good. ಮೇಲ್ಗಡೆಯಿಂದ ಫಾರ್ವರ್ಡ್ ಸರ್, ಒಂದು ಚೂರು ಮೇಲ್ಗಡೆಯಿಂದ ತೂರಿ. ಎಸ್, ಕಂಪ್ಲೀಟ್ ಫೋರ್ ಟಚ್ ಮಾಡಿ ಕೂರಿಸಿ. ಮೇಲ್ಗಡೆಯಿಂದ ಸೂಪರ್ ಕಾಣುತ್ತೆ drone shot. Yes, very good. One two three four five six, ಚೂರು backward ಬಂದು eight nine and ten. Very good, relax. Very good. ಅಲ್ಲೇ ಎಲ್ರೂ ಈ ರೀತಿ ಕೈನ ಲಾಕ್ ಮಾಡಿ ಅಕ್ಕಪಕ್ಕ ಆಲ್ಟರ್ನೇಟಿವ್. ಹಾ ಹಾ, ಒಳಗಡೆಯಿಂದಲ್ಲ ಒಳಗಡೆಯಿಂದಲ್ಲ, ಈ ರೀತಿ ನಿಮ್ ಕೈ ಆಲ್ಟರ್ನೇಟಿವ್. ಹಾ, ಎಸ್, ಎಕ್ಸ್ ಮಾಡಿ, ಜಿಗ್ಜಾಗ್ ಇರ್ಲಿ, ಆಯ್ತಾ? ಸೊ ಇವಾಗ ಏನ್ ಮಾಡ್ತೀರಿ ಅಂತಂದ್ರೆ ಇನ್ಹೇಲ್ ಎಕ್ಸೇಲ್ ಮಾಡ್ತಾ ಕಂಪ್ಲೀಟ್ ಎಲ್ಬೋ ಸ್ಟ್ರೈಟ್ ಮಾಡ್ತಾ ಹಿಂದಕ್ಕೆ ಬಾಗ್ಬೇಕು. ಹಾ, ಸ್ಲೋಲಿ ಹಿಂದೆ ಸ್ಟ್ರೆಚ್ ಮಾಡಿ, ಎಷ್ಟಾಗುತ್ತೋ ಅಷ್ಟು. ಹಾ, ಅಯ್ಯೋ ಮಲಗಬೇಡಿ, ಜಸ್ಟ್ ಹಾಗೆ ಎಷ್ಟಾಗುತ್ತೋ ಅಷ್ಟು. ಎಸ್, ವೆರಿ ಗುಡ್, ಮಲಗಬೇಡಿ, ವೆರಿ ಗುಡ್. ಫೋಟೋ ಆಯ್ತು, ಮಲಗಿ ಹಾಗೆ ಮಲಗಿ. ಒನ್ ಮೇಲ್ಗಡೆ ತೆಗಿಮ್ಮ ಸ್ವಲ್ಪ. ಹಾ, ಸ್ವಲ್ಪ five six seven eight. Slowly come back, ನಿಧಾನ ವಾಪಸ್ ಬನ್ನಿ. ಎಸ್, ಎಲ್ರಿಗೂ ಒಂದ್ಸಲ ಜೋರ ಚಪ್ಪಾಳೆ.
ಬರ್ಲಿ ಬರ್ಲಿ. Very good. So ಇವಾಗ ಎಲ್ಲರೂ ಎಸ್ ಇದನ್ನ so it was an Makli forest. ಇದು ಮಾಕ್ಲಿ ಫಾರೆಸ್ಟ್ ಅಲ್ಲಿ ಬೆಟ್ಟ ಇರುವಂತದ್ದು, one of the largest forest ಇದು. ಓಕೆನಾ? ಇಲ್ಲಿ ಕೃಷ್ಣನ ವಿಗ್ರಹ ಇದೆ, ಅದನ್ನ ಪುರಂದರದಾಸರು ಇಲ್ಲಿ ಬಂದು ಸ್ಥಾಪನೆ ಮಾಡಿದ್ದಾರೆ ಅನ್ನುವಂಥ ಒಂದು ಇತಿಹಾಸ ಇದೆ. ಓಕೆ, ಸೊ ಇಲ್ಲಿ ಒಂದು ಮೈನ್ ಇನ್ನೊಂದು ಇಂಪಾರ್ಟೆಂಟ್ ಇನ್ನೊಂದು ಚೈನ್ ಹಿಡ್ಕೊಂಡು ನಾವು ಬೆಟ್ಟನ ಇಳಿಬೇಕು. ಶೂಸು ಹುಷಾರಾಗಿ ಇಳಿಬೇಕು. ಮಕ್ಕಳನ್ನ ಕೆಲವರು ಬಿಟ್ಟಿರ್ತೀವಿ, ಹುಡುಗರು ಕೆಳಗಡೆ ಇರ್ತಾರೆ, ಮಕ್ಕಳನ್ನ ಇಳಿಸ್ಬಿಡ್ತೀವಿ.
ಇಲ್ಲ ಇಲ್ಲ ಬಿಡಿ.
ಸ್ವಲ್ಪ ಲೇಡೀಸ್ ಇಳಿಯುವಾಗ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಇಳಿಬೇಕು. Okay, so S.
ಯಾವ ಕಾಲ್ ಇಡ್ತೀರಾ ನೀವೇ ಅಂತ ಆ ಕಾಲ್ ನೀವೇ ಇಟ್ಕೊಳ್ಳಿ.
ಇಲ್ಲಿ ನೋಡಿ ಮೇಡಮ್, ಮೇಲ್ಗಡೆ ಒಂದ್ಸರಿ ನೋಡಿ, ತಲೆ ನೋಡಿ, ರೆಕಾರ್ಡ್ ಆಗ್ತಾ ಇದೆ. ಹಾಂ, ಈಗ ಇಳೀರಿ.
ನೀವು ಎಲ್ಲಿ ಇಕ್ಕೋತೀರ ನೋಡ್ ನೋಡ್ಕೊಂಡು.
ಏನಿಲ್ಲ, ಬ್ಯಾಕ್ಗ್ರೌಂಡಲ್ಲಿ ಬಂದಿರೋ ವಾಯ್ಸು ಚೆನ್ನಾಗಿತ್ತ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ ಅಂತ ಬಂದಿದೆ. Thank you.